Voice of public ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ನಾನು ಸೌಮ್ಯ ಸತೀಶ್. ಕೋಮುಲ್ ನೂತನ ನಿರ್ದೇಶಕರಿಗೆ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಮತ್ತು ಉಪಕಚೇರಿ ವತಿಯಿಂದ ಸನ್ಮಾನ. ಪಟ್ಟಣದ ಮಾರುತಿ ಸಭಾಭವನದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ನೂತನ ನಿರ್ದೇಶಕ ಕೆಕೆ ಮಂಜುನಾಥ ರೆಡ್ಡಿ, ಈ ಹಿಂದೆ ಡೈರಿ ಕಾರ್ಯದರ್ಶಿ ನಿವೃತ್ತಿಯಾದರೆ 3 ಲಕ್ಷ ಇತ್ತು. ಈ ಹಣವನ್ನು 5 ಲಕ್ಷಕ್ಕೆ ಏರಿಕೆ ಮಾಡುವಂತೆ ಕೋಮುಲ್ ಅಧ್ಯಕ್ಷರೊಂದಿಗೆ ಮಾತನಾಡಿ ಪ್ರಸ್ತಾವನೆ ಸಲ್ಲಿಸಿದ್ದೇವೆ. ತಾಲೂಕಿನಲ್ಲಿ ಒಟ್ಟು 178 ಡೈರಿಗಳಲ್ಲಿ 121 ಸ್ವಂತ ಕಟ್ಟಡಗಳಿವೆ. ಸ್ವಂತ ಕಟ್ಟಡ ಇಲ್ಲದ ಡೈರಿಗಳಿಗೆ ಜಾಗವನ್ನು ಗುರುತಿಸಿ ಸ್ವಂತ ಕಟ್ಟಡ ನಿರ್ಮಾಣ ಮಾಡಿಕೊಳ್ಳಲಾಗುವುದು ಎಂದು ಹೇಳಿದರು. ಮೇವು ಕತ್ತರಿಸಲು ಚಾಪ್ ಕಟರ್, ಮ್ಯಾಟ್ ನೀಡಲಾಗುತ್ತದೆ. ಈ ಎಲ್ಲಾ ಸೌಲಭ್ಯಗಳಿಂದ ಹಾಲು ಉತ್ಪಾದನೆಗಾಗಿ ಹೆಚ್ಚು ಪ್ರೋತ್ಸಾಹ ನೀಡಲಾಗುತ್ತಿದೆ ಎಂದು ಹೇಳಿದರು. ನೂತನ ನಿರ್ದೇಶಕ ಹನುಮೇಶ್ ಮಾತನಾಡಿ, ಪಟ್ಟಣದಲ್ಲಿ ಈಗಿರುವ ಉಪಶಾಖಾ ಕಚೇರಿಗೆ ಸ್ವಂತ ಕಟ್ಟಡ ಇಲ್ಲದೆ ಬಾಡಿಗೆಗೆ ಇರುವುದಾಗಿ, ಸ್ವಂತ ಕಟ್ಟಡ ನಿರ್ಮಿಸಲು ಸ್ಥಳವನ್ನು ಗುರುತಿಸಲು ಕೋಮುಲ್ ಅಧ್ಯಕ್ಷ ನಂಜೇಗೌಡ ತಿಳಿಸಿದ್ದಾರೆ. ಮುಂದಿನ 1.5 ವರ್ಷದೊಳಗೆ ಉಪಕಚೇರಿಗೆ ಸ್ವಂತ ಕಟ್ಟಡವನ್ನು ನಿರ್ಮಿಸಿಕೊಡುವ ಭರವಸೆ ನೀಡಿದ್ದಾರೆ ಎಂದು ಹೇಳಿದರು. ಎರಡನೆಯ ಬಾರಿಗೆ ಆಯ್ಕೆಯಾಗಲು ಸಹಕರಿಸಿದ ಎಲ್ಲರಿಗೂ ಧನ್ಯವಾದ ತಿಳಿಸಿದರು. ಕೋಮುಲ್ ವ್ಯವಸ್ಥಾಪಕ ಚೇತನ್, ಉಪವ್ಯವಸ್ಥಾಪಕ ಕೆಎಂ ಮುನಿರಾಜು, ಸಹಾಯಕ ವ್ಯವಸ್ಥಾಪಕ ಲೋಕೇಶ್, ಬಗಲಹಳ್ಳಿ ನಾಗೇಶ್ ಗೌಡ, ಉಪಕಚೇರಿಯ ವಿಸ್ತರಣಾಧಿಕಾರಿಗಳಾದ ಪಿಕೆ ನರಸಿಂಹರಾಜು, ಶಂಕರ್, ಮುನಿಸ್ವಾಮಿ ರೆಡ್ಡಿ, ತಾಲೂಕಿನ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳು ಹಾಗೂ ಹಾಲು ಉತ್ಪಾದಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ತುಂಬಿಸ್ತಾ ಹೊರಟರು ಅವರು ಓಡ್ತಾ ಇದ್ದಾರೆ. ಬಟ್ ನೀವೆಲ್ಲ, ನಾನು ಲೂಟಿ ಹೊಡಿತೀನ ಬಿಟ್ಟಿಲ್ಲ ಅಂತ ನಿಮಗೂ ಗೊತ್ತು. ನಮ್ಮ ತಾಲೂಕಲ್ಲಿ ಯಾವ ಸಂಘದಲ್ಲಾಗಲಿ, ಯಾವ ಸೆಕ್ರೆಟರಿ ಆಗಲಿ, ಯಾವ ಹಾಲು ಮೋಸ ಮಾಡಿ ನಾನು ಬದುಕಿಲ್ಲ. ಮುಂದಕ್ಕೆ ಈ 5 ವರ್ಷ ಕೂಡ ನಾನು ಆ ಕೆಲಸ ಮಾಡಕ್ಕೆ ಹೋಗಲ್ಲ. ನೀವೆಲ್ಲ ಕೊಟ್ಟಂತ ಸಾಕು. ನಾ ಯಾವ ಲೂಟಿ ಹೊಡಿಯಲ್ಲ, ಬುದ್ಧಿ ಬಂದಿಲ್ಲ. ನಿಜ ಹೇಳ್ಬೇಕಂದ್ರೆ ನನಗೆ ಒಬ್ಬ ನಿಮ್ಮಂತೆ ಸಂಘ ಸೆಕ್ರೆಟರಿ ಒಬ್ಬರು ಅವರ ಆಸ್ತಿನ ಅಡ ಇಟ್ಟು ನನಗೆ 1 ಕೋಟಿ ರೂಪಾಯಿ ದುಡ್ಡು ಕೊಡ್ಸಿದ್ದಾರೆ ಸಾಲಕ್ಕೆ, ಸಾಲದಲ್ಲಿ. ಅಂದ್ರೆ ಆ ರೀತಿ ನಾವೇನೋ ನಾವು ದೊಡ್ಡ ದೊಡ್ಡ ಸಹವಾಸ ಮಾಡಿಲ್ಲ, ಏನಿಲ್ಲ. ಇನ್ನೂ ಒಂದು ನಿಜ ಹಾಕೊಂಡ ನಾನು ಬೇಡ. ಎಷ್ಟೋ ಸತಿ ನಾನು ಈ ಮದುವೆಗೆ ಮುಗಿದ ಮೇಲೆ ದುಡ್ಡು ಇರ್ತಾ ಇರಲಿಲ್ಲ. ನಮ್ಮ ಸಂಘಗಳ ಸೆಕ್ರೆಟರಿಗಳ ಹತ್ರ 3,000 5,000 ತಗೊಂಡೋಗಿ ಮತ್ತೆ ವಾಪಸ್ ಕೊಟ್ಟಿದ್ದೀನಿ.
ಲೂಟಿ ಹೊಡೆಯೋ ಲಕ್ಷಣನೇ ಇಲ್ವಾ? ಲೂಟಿ ಹೊಡೆಯೋ ಕೆಲಸಕ್ಕೆ ನಾನು ಹೋಗ್ತೀನಾ? ಯಾವತ್ತಾದ್ರೂ ಇಷ್ಟು ಜನ ಇದ್ದೀರಲ್ಲ ನೀವು, ಯಾವತ್ತಾದ್ರೂ ನಿಮ್ಮ ಸಂಘ ಯಾರೋ ಒಬ್ಬರು ನಿಂತ್ಕೊಂಡು ಹೇಳ್ಬಿಡಿ, ಇವೇ ಅಧ್ಯಕ್ಷ ಇದ್ದಾರೆ, ಸೆಕ್ರೆಟರಿ ಇದ್ದಾರೆ, ನಾವೆಲ್ಲ ದುಡ್ಡು ದುಡ್ಡು ಈ ತಾಲೂಕಲ್ಲೆಲ್ಲ ಮುಚ್ಚಿದ್ದೀನ. ದುಡ್ಡು ಮಾಡೋಕ್ಕೆ ನೂರೆಂಟು ಉದಾರ ಇದ್ದಾರೆ, ಕೆಲಸ ಮಾಡೋ ಸಾವಿರಾರು ಇದೆ. ಬಟ್ ಈ ರೈತರು ಶ್ರೀನಿವಾಸ ತಾಲೂಕು ದುಡ್ಡು తీసుకొని కాకుండా కొట్టిండదు, ముందుకు వచ్చేదదు, మేము మీకు వచ్చిన ఉంటా అంతే చెప్పడానికి. ಇಷ್ಟೆಲ್ಲ ಹೇಳಿ ನಾನು ಈ ಮಾತು ಎಷ್ಟು ಅವಶ್ಯಕತೆ ಇತ್ತು ಅವಶ್ಯಕತೆ ಇಲ್ವೋ ಗೊತ್ತಿಲ್ಲ, ನಾನು ಹೇಳಿದ್ದೀನಿ. ಇಷ್ಟು ಹೇಳಿ ನಿಮ್ಮ ಸಹಕಾರಕ್ಕೆ ಮತ್ತೊಮ್ಮೆ ನಮಸ್ಕಾರ ಹೇಳ್ತಾ ಎರಡು ಮಾತು ಮುಗಿಸ್ತೇನೆ.
ನಮ್ಮ ಡೈರಿನಲ್ಲಿ ನಮ್ಮ ಕಾರ್ಯದರ್ಶಿಗಳಿಗೆ ಸಂಬಳ ಅಷ್ಟಕ್ಕಷ್ಟೇ ಬರ್ತಾ ಇದೆ. ಆದರೆ ಅವರಿಗೆ ನಿವೃತ್ತಿ ಆದಾಗ ಮೊದಲಿಗೆ 3 ಲಕ್ಷ ಇತ್ತು. ಮೊನ್ನೆ ಬೋರ್ಡಲ್ಲಿ ನಾವು ಹನುಮೇಶ್ ಮಾತಾಡಿ ಅದನ್ನು ಒಂದು 5 ಲಕ್ಷ ಕೊಡಬೇಕಂತ ಹೇಳಿ ಪ್ರಸ್ತಾಪ ಇಟ್ಟಿದ್ದೀವಿ. ಅದು ಖಂಡಿತ ಆಗೋ ಸಾಧ್ಯತೆ. ಅದೇ ರೀತಿ ರೈತರು ನಾವು ಹಸುಗಳು ಯಾರೇ ತಗೊಂಡು ಬರೋಣ, ಹಸುಗಳನ್ನ 1 ಲಕ್ಷ, 1.5 ಲಕ್ಷ, 2 ಲಕ್ಷ ತಗೊಂಡು ಬಂದಿರ್ತೀವಿ. ಆದರೆ ನಾವು ಅದಕ್ಕೆ ಜೀವ ವಿಮೆ ಮಾಡಿಸೋದಿಲ್ಲ, ಇನ್ಶೂರೆನ್ಸ್ ಮಾಡಿಸೋದಿಲ್ಲ. ಮೊದಲಿಗೆ ನಾವು ವರ್ಷಕ್ಕೆ ಒಂದ್ಸಲ ಇತ್ತು. ನಾವು ಹಸು ತಗೊಂಡಾಗ ಮಾಡಿದ್ರೆ ಸೆಂಟ್ರಲ್ಲಿ ಮಾರಕ್ಕೆ ಬದಲಾವಣೆ ಮಾಡಿದಾಗ ಮಾರಕ್ಕೆ ಆಗ್ತಾ ಇರಲಿಲ್ಲ. ಅದನ್ನು ಎರಡು ಸಲ ಮಾಡಿದ್ದಾರೆ. ಆದರೆ ಈ ಸಲ ಮೊನ್ನೆ ಆಡಳಿತ ಮಂಡಳಿ ಅದನ್ನು ಮೂರು ಸಲ ಮಾಡಿದ್ರು. ಅಂದರೆ ವರ್ಷಕ್ಕೆ 4 ತಿಂಗಳು ಒಂದ್ಸಲಿ ಕಟ್ಟೋದು. ಯಾರು ತಪ್ಪದೆ ವಿಮೆಯನ್ನು ಮಾಡಿಸ್ಬೇಕು. ಯಾಕಂದರೆ 1 ಲಕ್ಷ ಸಂಪಾದನೆ ಮಾಡಬೇಕಂದ್ರೆ ಎಷ್ಟು ಕಷ್ಟ ಇದೆ, ಎಷ್ಟು ನಾವು ಹಾಲು ಹಾಕಿದ್ರೆ 1 ಲಕ್ಷ ಬರೋದು ನಮಗೆ. ಅದನ್ನು ಮನವರಿಕೆ ನಾವು ಮನವರಿಕೆ ಮಾಡಿಕೊಂಡು ವಿಮೆಯನ್ನು ಕಟ್ಟಲೇಬೇಕು.